Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ನಾವೆಲ್ಲಪ್ಪ ಇದ್ದೀವಿ ಅಂದರೆ ಇಸ್ಕಾನ್ ಟೆಂಪಲ್. ಬೆಂಗಳೂರಲ್ಲಿ ಎರಡು ಇಸ್ಕಾನ್ ಟೆಂಪಲ್ಸ್ ಇದೆ. ಹಾಗಾಗಿ ಇಲ್ಲಿ ನಾವು ಬಂದಿರೋದು ಕೋಣನಕುಂಟೆ ಹತ್ರ ಇಸ್ಕಾನ್ ಟೆಂಪಲ್ಲು. ಅದು ತುಂಬಾ ಚೆನ್ನಾಗಿದೆ, ಹೊಸ್ದಾಗಿ ಓಪನ್ ಆಗಿದೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಕರ್ಕೊಂಡು ಬಂದಿದ್ದರು, ಚೆನ್ನಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಅಂತೇಳಿ. ನೀವು ನೋಡ್ತಾ ಇರ್ಬೋದು, ಆ ಇಸ್ಕಾನ್ ತುಂಬ ದೊಡ್ಡದಾಗಿದೆ. ಇಲ್ಲಿ ವೆಂಕಟರಮಣ ಸ್ವಾಮಿ ಮಾತ್ರ ತುಂಬಾ ದೊಡ್ಡದಾಗಿದೆ, ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಒಳಗಡೆ ಎಲ್ಲ ಹೋಗ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಅಲ್ಲಿ ಏನಪ್ಪ ಅಂದರೆ ಪ್ರೊಸೀಡ್ ಏನಂದರೆ ಜೀನ್ಸ್ ಎಲ್ಲ ಅಲೋ ಇದೆ, ಬಟ್ ಸ್ಲೀವ್ಲೆಸ್ ಅಲೋ ಇಲ್ಲ. ಅದೊಂದು ನಮಗೆ ಪೆನಾಲ್ಟಿ ಬೀಳ್ತು, ಟ್ವೆಂಟಿ ರುಪೀಸು ಸ್ಲೀವ್ ಹಾಕೊಂಡು ಹೋಗಿದ್ದಕ್ಕೆ. ಹಾಗಾಗಿ ಅಲ್ಲಿ ಕೌಂಟ್ರಲ್ಲೇ ಟ್ವೆಂಟಿ ರುಪೀಸ್ ಕಟ್ಟು ವೇಲ್ನ ತೊಗೊಳಕ್ಕೆ ಹೇಳ್ತಾರೆ, ತೊಗೋಬೇಕು, ತಿರ್ಗಾ ರಿಟರ್ನ್ ಕೊಡಬೇಕು ಬಂದು ಅವ್ರಿಗೆ ವೇಲ್ನ. ಹಾಗೆಯೇ ತುಂಬ ಬಿಸಿಲು ಇತ್ತು ಕೂಡ. ಹಾಗೆಯೇ ಸ್ವಲ್ಪ ಏನು ಬೆಂಗಳೂರು ಇಸ್ಕಾನಲ್ಲಿ ಅದೇ ಮೈಸೂರು ಸ್ಯಾಂಡಲ್ ಸ್ಟಾಪ್ ಬರುತ್ತಲ್ಲ, ಅಲ್ಲಿ ಬರೋಂಥ ಇಸ್ಕಾನಷ್ಟು ಏನು ರಶ್ ಇರಲಿಲ್ಲ. ಇದು ಕಮ್ಮಿನೇ ಇತ್ತು. ತುಂಬ ಚೆನ್ನಾಗಿ ನೋಡ್ಬೋದು, ಹಾಗೆ ಮೆಡಿಟೇಷನ್ ಎಲ್ಲ ಮಾಡ್ಬೋದು ಕೂಡ. ಹಾಗೆಯೇ ಅಲ್ಲಿ ನಾವು ಇದು ತಗೊಂಡು ಟೋಕನ್ನ ತಗೊಂಡು ಟ್ವೆಂಟಿ ರುಪೀಸ್ ಪೆನಾಲ್ಟಿ ಬಿದ್ದಿದ್ದಕ್ಕೆ ಹೋಗ್ತಾಯಿದ್ದೀವಿ ದೇಗುಲದೊಳಗಡೆ. ಅಲ್ಲಿ ಎಲ್ಲ ಅರೇಂಜ್ ಮಾಡಿ ಕೊಡ್ತಾರೆ ವೇಲೆಲ್ಲನೂ, ಅದನ್ನ ಈಸ್ಕೊಂಡು ಹಾಕ್ಕೊಂಡು ನಾನು ಹೋಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಯಾಕಾದ್ರು ನಾನು ಸ್ಲೀವ್ಲೆಸ್ ಹಾಕೊಂಡು ಹೋದೆ ಅನ್ನಿಸ್ತು. ಎಲ್ಲ ಟೆಂಪಲ್ಗಳಲ್ಲೂ ಜೀನ್ಸ್ ಅಲೋ ಇಲ್ಲ ಅಂದರೆ ಇಲ್ಲಿ ಸ್ಲೀವ್ಸ್ ಅಲೋ ಇಲ್ಲ, ಗೊತ್ತಿರಲಿಲ್ಲ. ಹಾಗಾಗಿ ಯಾರೇ ಹೋಗ್ಬೇಕು ಅಂದ್ರೂ ನೆಕ್ಸ್ಟಿಂದ ಈ ರೀತಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ನಮ್ಮ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಹಾಗೆಯೇ ಹೋದ್ವಿ. ಅಲ್ಲಿ ವಿಡಿಯೋ ಆಗೈತೆ ಅಂದ್ಕೊಂಡೆ, ಬಟ್ ಆಗಿಲ್ಲ. ಕೃಷ್ಣಂದು ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ, ಅಲ್ಲಿ ಮಿಸ್ ಆಗಿದೆ. ನೀವು ಹೋಗಿ ಚೆನ್ನಾಗಿದೆ ಅಂತ ಹೇಳ್ತೀನಿ ಅದು ಇಸ್ಕಾನ್ ಟೆಂಪಲ್ಲು. ಹಾಗೆಯೇ ಅಲ್ಲಿ ನಮಗೆ ಇಷ್ಟ ಆಗಿದ್ದು ಅಂದರೆ ತುಂಬಾ ತುಂಬ ಇಷ್ಟ ಆಗಿದ್ದು ಅಂದರೆ ವೆಂಕಟರಮಣ ಸ್ವಾಮಿ ಹಾಗೆ ನರಸಿಂಹಸ್ವಾಮಿ ಪೂಜೆ ಮಾತ್ರ ಎಷ್ಟು ನಿಧಾನವಾಗಿ ತಾಳ್ಮೆಯಿಂದ, ಅಷ್ಟು ತಾಳ್ಮೆಯಿಂದ ಮಾಡ್ತಿರ್ತಾರೆ. ಆರತಿ, ಮಹಾಮಂಗಳಾರತಿ ಮಾಡ್ತಿದ್ರು ನರಸಿಂಹಸ್ವಾಮಿಗೆ. ನಿಜವಾಗ್ಲೂ ಸಾಕ್ಷಾತ್ ದೇವರನ್ನು ಅಷ್ಟು ಸ್ಪರ್ಶ ಮಾಡೋ ಥರದಲ್ಲೇ ಅವ್ರು ಆರತಿ ಮಾಡ್ತಿದ್ರು. ನಮಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಅಲ್ಲಿ ಮಾಡಿದ್ದೆಲ್ಲ. ಹಾಗೆ ನೋಡ್ಕೊಂಡು ಬನ್ನಿ, ನಿಮಗೂ ಕೂಡ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತೇಳಿ. ತುಂಬಾ ಬಿಸಿಲೂ ಕೂಡ ಇತ್ತಲ್ವ, ಹಾಗಾಗಿ ಸ್ಪೀಡಾಗಿ ನಡ್ಕೊಂಡು ಹೋಗಿ ಅಲ್ಲಿಂದ ಅದು ಹೋಗೋದಕ್ಕೆ ಸಾಕಪ್ಪ ಅನ್ನಂಗೆ ಆಗ್ತಿತ್ತು. ಒಳಗಡೆ ತುಂಬ ಉದ್ದ ಇದೆ, ಒಳಗೆ ಜಾಸ್ತಿ ಹೋಗಿ ರೌಂಡ್ಸ್ ಹೊಡೆಯೋ ಥರ. ಅವು ತುಂಬ ದೂರ ಹೋಗಿ ಆಮೇಲೆ ದೇವ್ರನ್ನ ದರ್ಶನ ಮಾಡೋಕ್ಕಾಗೋದು.
ಕೃಷ್ಣ ಒಂದು ಇದು ಮಾಡೋಕ್ಕಾಗಿಲ್ಲ, ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಿಲ್ಲ. ಹಾಗೆಯೇ ನಾನು ಇದರಲ್ಲಿ ಹಾಕ್ತೀನಿ ನೋಡಿ, ಸ್ಟೋರೀಸಲ್ಲಿ ಹಾಕ್ತೀನಿ ಯೂಟ್ಯೂಬಲ್ಲೇ ವೆಂಕಟರಮಣ ಸ್ವಾಮಿನ. ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ಆ ಕ್ಲಿಪ್ಪಿಂಗ್ಸ್ ನಮ್ಮ ಹಸ್ಬೆಂಡ್ ಫೋನಲ್ಲಿದೆ, ಹಾಗಾಗಿ ಇದಕ್ಕೂ ಆ್ಯಡ್ ಮಾಡೋಕ್ಕಾಗಿಲ್ಲ. ಅದನ್ನು ಈಗ ನೋಡ್ಕೋತಾ ಇದ್ದೀನಿ ನಾನು ಇದು ಮಾಡುವಾಗ, ಎಡಿಟಿಂಗ್ ಮಾಡುವಾಗ. ಹಾಗೆಯೇ ಅಲ್ಲೇ ತುಂಬ ಅಂದರೆ ತುಂಬಾ ಪ್ರೈಸಸ್ ಎಲ್ಲ ಕಾಸ್ಟ್ಲಿ ಇತ್ತು. ನನಗೇನೋ ಅಲ್ಲಿ ಯಾವುದು ತಗೋಬೇಕು ಅನ್ನಿಸ್ಲಿಲ್ಲ. ಅದು ತುಂಬ ಇಷ್ಟ ಆಗಿತ್ತು ನನಗೆ ವೆಂಕಟರಮಣ ಸ್ವಾಮಿದು. ಅಂದರೆ ನಮ್ಮಪ್ಪನ ಮನೆ ದೇವರಲ್ವ, ಹಾಗಾಗಿ ತುಂಬ ಇಷ್ಟ ಆಯಿತು ನನಗೆ. ಆದರೆ ಅದ್ರ ಕಾಸ್ಟ್ ಬಂದೇ ತುಂಬಾ ಇತ್ತು. ಹಾಗೆಯೇ ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಏನೇ ತಗೋತೀನಿ ಅಂದ್ರೂ. ಹಾಗಾಗಿ ಹೊರಗಡೆ ಬಂದು ಒಂದು ಫೋಟೋಸ್ ತೊಗೊಂಡು ಅಲ್ಲಿಂದ ಬಂದು ನಾವು ಮೆಡಿಟೇಷನ್ ಮಾಡಿ ಹಾಗೆ ಹೊರಗೆ ಬಂದು ಇಲ್ಲಿ ಕೋಣನಕುಂಟೆ ಹತ್ರ ಇರುವಂಥ ಪೋರಂ ಮಾಲ್ಗೆ ಬಂದ್ವಿ ನಾವು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಪೋರಂ ಮಾಲು. ಅಲ್ಲೂ ಸೇಮ್ ಡಿ ಮಾರ್ಟ್ ಥರ ಕೆಳಗಡೆ ಮಾಲ್ ಇದಿದೆ, ಮಾರ್ಕೆಟಿಂಗ್ ಇದೆ. ಎಲ್ಲ ಫಿಶ್ ಆಗಿರ್ಬೋದು, ಸ್ಟೇಷನರೀಸು ಮತ್ತು ಹಾಗೆಯೇ ಇದೆಲ್ಲ ಇದೆ, ರೇಷನ್ಸ್ ಎಲ್ಲ ಸಿಗುತ್ತೆ, ಫ್ರೂಟ್ಸು ಪ್ರತಿಯೊಂದನ್ನು ಕೂಡ. ಸೇಮ್ ಡಿ ಮಾರ್ಟ್ ಥರನೇ ಅನ್ನಿಸ್ತು ನನಗೇನೋ, ಆದರೆ ತುಂಬ ದೊಡ್ಡದಾಯಿತು ಡಿ ಮಾರ್ಟ್ಗಿಂತ. ಇಲ್ಲಿ ಫುಡ್ಡು ಕೂಡ ಸಿಗುತ್ತೆ. ಅಲ್ಲಿ ಫುಡ್ಡೇನು ಇದಾಗಲ್ಲ, ಅಷ್ಟೇ ಇನ್ಕ್ಲೂಡ್ ಆಗಲ್ಲ. ಇಲ್ಲಿ ಫಿಶ್ಶು ಮತ್ತು ಏನು ವೇ ನಾನ್ ವೆಜ್ಜು, ವೆಜಿಟೇಬಲ್ಸು ಪ್ರತಿಯೊಂದು ಸಿಗ್ತದೆ, ಜ್ಯೂಸು ಎಲ್ಲ. ಅದೆಲ್ಲ ನೋಡಿಕೊಂಡು ನಾವು ಮಾಮೂಲಿ ಪಾಪುಗೆ ಆಟಾಡ್ಸೋಣ ಅಂತೇಳಿ ಈ ತರ್ಡ್ ಫ್ಲೋರ್ಗೆ ಹೋದ್ವಿ. ಅಲ್ಲಿ ತುಂಬಾ ಚೆನ್ನಾಗಿತ್ತು ಕೂಡ. ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ ನನ್ನ ಮಗಳು ಆಡ್ತಾಳೆ ಕೂತ್ಕೋತಾಳೆ ಅಂತ. ಫಸ್ಟ್ ಟೈಮ್ ಅವಳನ್ನ ಎಲ್ಲ ಆಟಕ್ಕೂ ಕೂರಿಸಿದ್ದು. ಅವಳು ಆಡ್ತಾಳೆ, ಆಡಿದ್ರೆ ಆಮೇಲೆ ಬೇಕಾದ್ರೆ ನಾವು ಕಾರ್ಡನ್ನ ತಗೊಂಡು ಸ್ವೈಪ್ ಮಾಡಿ ಹೋದ್ರಾಯಿತು ಅಂತೇಳಿ ಬಂದು ಬಂದ್ವಿ. ಅವಳು ಒಂದು ಎರಡು ಮೂರು ಗೇಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಕೂತ್ಕೊಳ್ಳಿಲ್ಲ, ಹೆದ್ರುಕೊಂಡ್ಲು. ಹಾಗೆಯೇ ಈ ಇವಳಿಗಿಂತ ಚಿಕ್ಕ ಮಕ್ಳುಗಳಿದ್ವಲ್ಲ, ಅವೆಲ್ಲ ಆಡುವಾಗ ಅವಳಿಗೆ ಇಷ್ಟ ಆಗಿ ಆಡ್ತೀನಿ ಅಂತ ಹೇಳ್ತಿದ್ಲು. ನೋಡಿ ಈಗ ಫಿಶ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದೇ ನಾನು ಹೇಳಿದ್ನಲ್ಲ, ಆ ಮಾರ್ಕೆಟಲ್ಲೇ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಲ್ ಕಲರ್ಸ್ದು ಇಟ್ಟಿದ್ರು ಅಂತೇಳಿ. ಏನೋ ಒಂಥರ ಅಂದರೆ ನಾವೆಲ್ಲ ವೀಕ್ ಫುಲ್ಲೆಲ್ಲ ಮನೇಲೇ ಇರ್ತೀವಿ ಅಲ್ವಾ, ಹಾಗೆಯೇ ವೀಕೆಂಡು ಹೊರಗಡೆ ಬಂದರೆ ನಮಗೂ ಕೂಡ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ ವೀಕೆಂಡ್ಸ್ ನಾವು ಎಲ್ಲಾರ ಹೊರಗಡೆ ಬರೋದು. ಹಾಗೆಯೇ ತುಂಬಾ ಎಂಜಾಯ್ ಮಾಡಿದ್ವಿ ಕೂಡ. ಅಲ್ಲಿ ಒಂದೊಂದು ಗೇಮು ಟಫ್ ಇರೋದಿತ್ತಲ್ಲ, ಅದು ಆಡುವಾಗ ಮಕ್ಳುಗಳು ಕೂಗ್ಕೊಳ್ಳೋದು ಅದೆಲ್ಲ ಮಾಡಿದ್ರೆ ನಮಗೆ ಒಂಥರ ತುಂಬ ನಗುನೂ ಕೂಡ, ಹಾಗೆ ನಮಗೆ ಭಯನೂ ಕೂಡ ಆಗ್ತಾಯಿತ್ತು ಅದು ಇದು ಮಾಡಿದಾಗ. ನೋಡಿ ನಾವು ಫಸ್ಟ್ ಟೈಮ್ ಹೋಗಿದ್ದಿದ್ದು ಪೋರಂ ಮಾಲ್ಗೆ. ನಾವು ಬೇರೆ ಮಾಲ್ಗಳಿಗೆಲ್ಲ ಹೋಗಿದ್ದೀವಿ, ಆದರೆ ಇಲ್ಲಿ ನಮ್ಮ ಕೋಣನಕುಂಟೆಯಲ್ಲಾಗಿರೋಂಥ ಪೋರಂ ಮಾಲಿಗೆ ಹೋಗಲಿಲ್ಲ. ನಮ್ಮ ಹಸ್ಬೆಂಡ್ ಹಾಗೇನೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು.
ನಾವು ನನ್ನ ಮಗಳಂಗಿದ್ದಾಗ ಏನು ಅಂತಲೇ ಗೊತ್ತಿರಲಿಲ್ಲ ಏನನ್ನೂ ಕೂಡ. ಈಗ ನನ್ನ ಮಗಳಿಗೆ ಎಲ್ಲ ಗೊತ್ತಾಗುತ್ತೆ, ನಾವು ಹೀಗೆ ಹೋಗಬೇಕು, ಹೀಗೆ ಮಾಡಬೇಕು, ಈ ಥರನೇ ಇರಬೇಕು ಅಂತೇಳಿ. ಒಂಥರ ಈಗಿನ ಮಕ್ಕಳುಗಳು ಮೆಚುರಿಟಿ ಅಂತಾರಲ್ಲ, ಆ ರೀತಿ ತುಂಬ ಅವ್ರ ಬ್ರೈನು ಶಾರ್ಪ್ ಇರುತ್ತೆ ಮಕ್ಕಳುಗಳು. ನೋಡಿ, ಪ್ರತಿಯೊಂದು ಗೇಮ್ಸ್ ಇರುತ್ತೆ, ಅದು ಟಾಯ್ಸ್ನ ಹಿಡ್ಕೊಬರುತ್ತೆ, ಕೊನೆಗೆ ಬಿಟ್ಬಿಡುತ್ತೆ. ಏನೋ ಒಂದೊಂದು ಥರ ಒಂದೊಂದು ಒಂದೊಂದು ವೆರೈಟಿ ವೆರೈಟೀಸ್ ಗೇಮ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ಅವಳು ಸ್ಟಾರ್ಟಿಂಗ್ ಒಂದು ಎರಡು ಮೂರು ಆಡಲೇ ಇಲ್ಲ, ನಾನು ಕೂರಲ್ಲ ಅಂತ ಹೇಳ್ತಿದ್ಲು. ಅಲ್ಲಿಂದ ಆ ಕಡೆಯಿಂದ ಬರಬೇಕಾದ್ರೆ ನಾವು ವಾಪಸ್ ಬರೋಕ್ಕೆ ಬಿಡ್ತಿಲ್ಲ. ಹಾಂ, ಇನ್ನೂ ಸ್ವಲ್ಪ ಹೊತ್ತು ಆಟಾಡೋಣ, ಸ್ವಲ್ಪ ಹೊತ್ತು ಆಟಾಡೋಣ ಅಂತೇಳಿ ಆಡ್ತಿದ್ಲು. ಇದೇ ಗೇಮು ನಾನು ಹೇಳಿದ್ದು, ತುಂಬಾ ಭಯ ಆಗೋ ಗೇಮು ಅಂದರೆ ಇದು ಒಂದೇ ಅಲ್ಲಿ ಇದ್ದಿದ್ದು. ತುಂಬ ಅಂದರೆ ತುಂಬಾ ಭಯ ಆಗ್ತಿತ್ತು ನಮಗಂತೂ, ನೋಡೋಕ್ಕೂ ಭಯ. ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಅದು ಗೇಮು. ಅಯ್ಯಪ್ಪ, ಆಶ್ಚರ್ಯ ಅಂದ್ಕೊಳ್ಳಿ ಅದಂತೂ. ಅಲ್ಲಿ ಎಷ್ಟು ಕಾಮಿಡಿ ಅಂದರೆ ನಗಬೇಕು, ಅಳಬೇಕು, ಅಲ್ಲಿ ಕಿರ್ಚ್ಕೊಳ್ಳೋದಕ್ಕೆ ಮಕ್ಕಳುಗಳೆಲ್ಲ ನಮಗೆ ಒಂಥರ ಶಾಕ್ ಆಗ್ತಿತ್ತು ಅದನ್ನು ನೋಡೋದಕ್ಕೇ. ಹಾಗಾಗಿ ಅದು ನೋಡಿಕೊಂಡು ನಾವು ಕೂಡ ಎಂಜಾಯ್ ಮಾಡಿದ್ವಿ. ಆಮೇಲೆ ನಮ್ಮ ಪಾಪುನ ಕರ್ಕೊಂಡು ಬೇರೆ ಬೇರೆ ಗೇಮ್ಸ್ಗಳನ್ನ ತೋರಿಸಿದ್ರಾಯ್ತು ಅಂತ ಹೋದ್ವಿ. ಆದರೆ ಏನಂದರೆ ಮಾಲ್ಗಳಲ್ಲೆಲ್ಲ ಬಟ್ಟೆಗಳೆಲ್ಲ ತುಂಬ ಅಂದರೆ ತುಂಬಾ ಕಾಸ್ಟ್ಲೀಸ್ ಐತೆ. ಈಗ ನಾವೆಲ್ಲ ಈಗ ಹೊರ್ಗಡೆ one two thousand, one and half thousand ತಗೋತೀವಿ ಅನ್ನೋದೆಲ್ಲ ಅಲ್ಲಿ ತ್ರೀ ಆ್ಯಂಡ್ ಹಾಫು, ಫೋರು ಆ ರೀತಿ ಇದೆ. ಅಲ್ಲೇನೂ ಬೈ ಮಾಡೋಕ್ಕೆ ಹೋಗಲ್ಲ ನಾನು ಯಾವಾಗಲೂ ಕೂಡ ಅಷ್ಟೇ. ನನಗೆ ಮಾಲಲ್ಲಿ ಬಟ್ಟೆಗಳೇ ಇಷ್ಟ ಆಗಲ್ಲ, ತುಂಬ ಕಾಸ್ಟ್ಲಿ ಇರುತ್ತೆ ಅಲ್ಲಿ. ಹಾಗೆಯೇ ಇಲ್ಲಿ ವೆರೈಟೀಸ್ ಗೇಮ್ಸ್ಗಳಿತ್ತು. ಇದು ಹೇಗೆ ಅಂದರೆ ಮಾಮೂಲಿ ಕಾರ್ಡನ್ನ ಸ್ವೈಪ್ ಮಾಡಿದ್ಮೇಲೆ ಇದು ಅವರು ಆಡ್ತಿರೋ ಅಂಥ ಇದು ಪಜಲ್ಸ್ ಮೇಲೆ ಬರುತ್ತೆ. ಆಗ ಅವರು ಆಡಬೇಕಂದ್ರೆ ಅದು ಸೆಕೆಂಡ್ಸ್, ಒಂದು ನಿಮಿಷದಲ್ಲಿ ಎಷ್ಟು ಆಡೋಕ್ಕಾಗುತ್ತೆ ಅಷ್ಟೇ. ಇದು ನೋಡಿ ಕಾಲಿನೇ ಆಡ್ತೈತೆ ಜೋಕಾಲಿ. ಹಾಗೆ ಇದು ಸೇಮ್ ನಾನು ಹೇಳಿದ್ನಲ್ಲ ಟಾಯ್ಸ್ ಗೊಂಬೆ ಇತ್ತಲ್ಲ, ಅದೇ ರೀತಿ ಅದನ್ನು ಬಾಲ್ನ ಹಿಡ್ಕೊಬತ್ತಾ ಇರುತ್ತೆ. ಅದು ಕ ಕ ಅದು ಬಿಟ್ಬಿಟ್ರೆ ಅದು ಹೋಗುತ್ತೆ ಆ ಥರ. ಅದು ಒಂಥರ ಅದೇನಾರು ಸಿಕ್ಕಿದ್ರೆ ನಮಗೆ ಅದು ಟಾಯ್ಸು ಮನೆಗೆ ತಗೊಂಡು ಹೋಗೋವಂಥದ್ದು ಆ ರೀತಿ. ನೋಡಿ, ನಾವು ಯಾವ ಗೇಮ್ನು ನಾವು ಆಡಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಚೆನ್ನಾಗಿತ್ತು. ಇಲ್ಲಿ ಅಣ್ಣ ಆಡ್ತಾಯಿದ್ರು, ಹಾಗೆಯೇ ಅವ್ರದ್ದು ಕೂಡ ನೋಡ್ತಾ ನಿಂತಿದ್ವಿ ಸ್ವಲ್ಪ ಅದು ಯಾವ ರೀತಿ ಇದೆ ಅಂತ. ಗ್ಲಾಸ್ ಮೇಲೆ ರಿಂಗ್ನ ಕುಣಿಸ್ಬೇಕು, ಒನ್ ಟ್ವೆಂಟಿ ರಿಂಗ್ಸ್ ಕೊಟ್ಟಿರ್ತಾರೆ, ಅದು ಒಂದು ರಿಂಗು ಕೂಡ ಅವ್ರ ಹತ್ರ ಹೋಗಿ ನಿಂತ್ಕೊಳ್ಳಲ್ಲ. ನನ್ನ ಮಗಳಿಗಿಂತ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಎಷ್ಟು ಚೆನ್ನಾಗಿ ಆಡ್ತಿದ್ವಿ ಅಂದರೆ, ಅವೆಲ್ಲ ನೋಡಿದ್ರೆ ತುಂಬ ಅಂದರೆ ತುಂಬಾ ಶಾರ್ಪ್ ಇದೆ ಮಕ್ಕಳುಗಳೆಲ್ಲ ಸಿಟಿ ಕಡೆ. ನಾವು ನಮ್ಮ ಸೈಡ್ ಅಂತಾರೆ ಮಕ್ಳುಗಳ್ನ, ಅಯ್ಯೋ ಈ ರೀತಿ ಆ ರೀತಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಬಂದಾಗ ಅನ್ನಿಸ್ತದೆ, ಅಯ್ಯೋ ಅವ್ರಿಗಿಂತ ನಮ್ಮ ಮಕ್ಳುಗಳು ಇನ್ನೂ ವೀಕ್ ಅವ್ರೆ ಅಂತಲೇ ಅನಿಸುತ್ತೆ ನಮ್ಮ ಮೈಂಡ್ಸೆಟ್ಟಲ್ಲಿ. ಅದಕ್ಕೇ ಈಗ ಹೊರ್ಗಡೆ ಎಲ್ಲ ಹೋದಾಗ ನಾಲ್ಕು ಥರ ತೋರಿಸಿದ್ರೆ ಮಕ್ಳುಗಳಿಗೆ ಅವರು ಕೂಡ ಇಂಪ್ರೂವ್ಮೆಂಟ್ ಆಗ್ತಾರೆ ಅನ್ನೋದಕ್ಕೆ ಇದಕ್ಕೆ ರೀಸನ್ನು. ಒಬ್ರನ್ನ ನೋಡಿ ನಾನು ಮಾಡ್ತೀನಿ, ನಾನು ಆಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಹುಟ್ಟುತ್ತಲ್ಲ, ಅದರಲ್ಲಿದೆಯಲ್ಲ ಅದು.
ನಿಜ ಸುಮ್ಮನೆ ಟ್ರಯಲ್ ಮಾಡಿಸಿದ್ವಿ ಅಷ್ಟೇ, ನಾವು ಯಾವುದೇ ರೀತಿ ಇದು ಮಾಡಲಿಲ್ಲ. ಅಲ್ಲಿ ಗೇಮ್ಸ್ಗಳ್ನ ನೋಡಿ, ಅವಳು ಒಂದೊಂದಕ್ಕೆ ಹೆದ್ರುಕೋತಿದ್ಲು ತುಂಬ, ಯಾವುದೋ ಒಂದೊಂದ್ರಲ್ಲಿ ಆಡ್ತಿದ್ಲು. ನೋಡೋಣ ನೆಕ್ಸ್ಟ್ ಟೈಮ್ ಆ ಥರ ಇದ್ದರೆ ಇಲ್ಲೇ ಇದೆ ನಮ್ಮ ಪೋರಂ ಮಾಲ್ ಆದರೆ ನಾವೇ ಹೋಗಿ ಬರ್ಬೋದು ಒಬ್ಬರೇ ಆದ್ರೂ ಸಿಟಿಗೆ. ಇಲ್ಲ ಅಂದರೆ ನಮ್ಮ ಹಸ್ಬೆಂಡನ್ನೇ ಕಾಯಬೇಕಾಗುತ್ತೆ. ನಾವು ಯಾವಾಗ್ಲೂ ಹೊರಗಡೆ ಎಲ್ಲಾರು ಓಡಾಡ್ತೀವಿ ಅಂದರೆ ಈ ಸಿಟಿ ಒಳಗಡೆ ನಮಗೆ ಅಬ್ಬಬ್ಬ ಅಂದರೆ ಬನಶಂಕರಿ ತನಕ ಹೋಗ್ಬೋದು, ಅಲ್ಲಿಂದ ಮುಂದೆ ನಾವು ಎಲ್ಲಿ ಹೋಗ್ತೀವಿ ಅಂದರೂ ನಮ್ಗೆ ಗೊತ್ತಾಗಲ್ಲ ಈ ಬೆಂಗಳೂರಲ್ಲಿ. ಹಾಗಾಗಿ ನಮ್ಮ ಹಸ್ಬೆಂಡನ್ನೇ ಕಾಯ್ಕೊಂಡು ಅವ್ರ ಜೊತೆನೇ ಹೋಗಿ ಅವ್ರ ಜೊತೆನೇ ಬರ್ತೀವಿ ಯಾವಾಗ್ಲೂ ಅಷ್ಟೇ. ಈಗ ನಮ್ಮ ಮೈಸೂರಾದರೆ ಎಲ್ಲಿಂದ ಎಲ್ಲಿ ಗಂಟನಾದ್ರು ಹೋಗಿ ಅಭ್ಯಾಸ ಇರುತ್ತೆ, ಓಡಾಡ್ಬೋದು, ಓಡಾಡ್ಕೊಬರ್ಬೋದು. ಇಲ್ಲಿ ಬೆಂಗಳೂರು ಒಂದೊಂದು ಮೂಲೆಯೇ ನಮ್ಮ ಮೈಸೂರು ಹಂಗೈತೆ. ಹಾಗಾಗಿ ಯಾವುದನ್ನ ಹೋಗೋದು ಯಾವುದನ್ನ ಬರೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಇದು ಇಷ್ಟು ಪೋರಂ ಮಾಲ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.